Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಸೆ ಧಾರಾವಾಹಿಯ ಸೋಮವಾರದ ಪ್ರೋಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ರವಿ ಮತ್ತೆ ಶ್ರುತಿ ಜೊತೆಗಿರೋದನ್ನ ವಾಸುದೇವ್ ಅವ್ರು ನೋಡ್ತಾರೆ. ಇದನ್ನೆಲ್ಲ ಹೀಗೆ ಬಿಟ್ರೆ ಆಗಲ್ಲ, ನಾನು ಕಾಳಿದಾಸ್ ಅವ್ರ ಹತ್ರ ಮಾತಾಡ್ತೀನಿ, ಇದನ್ನೆಲ್ಲ ಕಂಟ್ರೋಲ್ ಮಾಡಕ್ಕೆ ಅವರೇ ಸರಿ, ನಡಿ ಹೋಗೋಣ ಅಂತ ಅಲ್ಲಿಂದ ಹೊರಡ್ತಾರೆ. ಈ ಕಡೆ ವಸುದೇವ್ ಅವರು ಶ್ರುತಿಗೆ ಹೊಸ ಸಂಬಂಧ ನೋಡಿರ್ತಾರೆ. ಶ್ರುತಿ ರೆಡಿಯಾಗಿ ಕೆಳಗಡೆ ಬಂದು, ಇನ್ನೂ ಹೀಗೆ ನೀವು ಮಾತಾಡ್ತಾ ನಿಂತಿದ್ರೆ ನಾನು ಡಬ್ಬಿಂಗ್ ಹೊರಟ್ಬಿಡ್ತೀನಿ, ಏನ್ ವಿಷಯ ಅಂತ ಬೇಗ ಹೇಳಿ ಅಂತ ಹೇಳ್ತಾಳೆ. ಹೌದು ರೀ, ಇನ್ನು ಟೈಮ್ ವೇಸ್ಟ್ ಮಾಡೋದ್ ಬೇಡ, ಹುಡ್ಗಿನ್ ನೋಡಕ್ಕೆ ಕಾಯ್ತಾ ಇರ್ತಾರೆ, ಬನ್ನಿ ಹೋಗೋಣ ಅಂತ ವಾಸುದೇವನ್ ಅವ್ರ ಹೆಂಡತಿ ಹೇಳ್ತಾರೆ. ಶ್ರುತಿ ಅದನ್ ಕೇಳಿ ಯಾರು ಹುಡ್ಗಿ ನೋಡಕ್ ಹೋಗ್ತಿದ್ದಾರೆ ಅಂತ ತುಂಬಾನೇ ಕೋಪ ಮಾಡ್ಕೊಂಡಿರ್ತಾರೆ. ಈ ಕಡೆ ರಂಗನಾಥ್ ಅವರು, ರವಿಗೆ ನಾನೊಂದು ಹುಡ್ಗಿ ನೋಡಿದೀನಿ, ಅವನು ಅವಳನ್ನೇ ಮದ್ವೆ ಆಗ್ಬೇಕಂತ ಹೇಳ್ತಾ ಇರ್ತಾರೆ. ಶಾಂತಿ, ಯಾರ್ರೀ ಅವರು, ಏನ್ ಸಡನ್ ಆಗಿ ಮದ್ವೆ ಅಂತ ಕೇಳ್ತಾ ಇರ್ತಾರೆ. ಆ ಹುಡ್ಗಿ ನಿಮ್ಗೆಲ್ಲರಿಗೂ ಗೊತ್ತು, ಅದೇ ಹುಡ್ಗಿ ಜೊತೆ ರವಿ ಮದ್ವೆ ಆಗ್ಬೇಕು ಅಂತ ರಂಗನಾಥ್ ಹೇಳ್ತಾರೆ. ಯಾರ ಬಗ್ಗೆ ಮಾತಾಡ್ತಾ ಇದ್ದಾರೆ ಅಂತ ಎಲ್ಲರೂ ಕನ್ಫ್ಯೂಸನ್ ಅಲ್ಲಿ ಇರ್ಬೇಕಾದ್ರೆ ರಂಗನಾಥ್ ಅವರು ಕನಕ ಮತ್ತೆ ರವಿಗೆ ಮದ್ವೆ ಮಾಡೋದ್ರ ಬಗ್ಗೆ ಯೋಚನೆ ಮಾಡಿರ್ತಾರೆ. ಇಲ್ಲಿಗೆ ಸೋಮವಾರದ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.